ಮೊದಲನೆಯ ಪ್ರಶ್ನೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಈ ಕೆಳಗಿನದ್ದು ಯಾವುದು ಉತ್ತಮ? ಎ ಪಪಾಯ ಹಣ್ಣು, ಬಿ ಆಪಲ್, ಸಿ ಬಾಳೆಹಣ್ಣು, ಡಿ ಖರ್ಜೂರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪಪಾಯ ಹಣ್ಣು. ಎರಡನೆಯ ಪ್ರಶ್ನೆ, ಮಹಾಭಾರತದ ಯುದ್ಧದ ಸಮಯದಲ್ಲಿ ಚಕ್ರವ್ಯೂಹವನ್ನು ರಚಿಸಲು ನಿರ್ದೇಶವನ್ನು ನೀಡಿದವರು ಯಾರು? ಎ ದ್ರೋಣಾಚಾರ್ಯರು, ಬಿ ಕರ್ಣ, ಸಿ ಭೀಷ್ಮ, ಡಿ ವಿದುರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗುರು ದ್ರೋಣಾಚಾರ್ಯರು. ಮೂರನೆಯ ಪ್ರಶ್ನೆ, ಯಾವ ಪ್ರಾಣಿಯ ಕಿಡ್ನಿಯನ್ನು ಮನುಷ್ಯನಿಗೆ ಹಾಕಬಹುದು? ಎ ಕೋತಿ, ಬಿ ಕುರಿ, ಸಿ ಹಂದಿ, ಡಿ ಚಿಂಪಾಂಜಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಂದಿ. ನಾಲ್ಕನೆಯ ಪ್ರಶ್ನೆ, ಕಲ್ಲಂಗಡಿ ಹಣ್ಣು ಯಾವ ಕಾಯಿಲೆಗೆ ತುಂಬ ಅಪಾಯಕಾರಿಯಾಗಿದೆ? ಎ ಬಿ ಪಿ ಇರುವವರಿಗೆ, ಬಿ ಮಧುಮೇಹ ಇರುವವರಿಗೆ, ಸಿ ಕಿಡ್ನಿ ಸಮಸ್ಯೆ ಇರುವವರಿಗೆ, ಡಿ ಹೃದಯ ಸಮಸ್ಯೆ ಇರುವವರಿಗೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಧುಮೇಹ ಇರುವವರಿಗೆ. ಐದನೆಯ ಪ್ರಶ್ನೆ, ಯಾವ ಪಟ್ಟಣವನ್ನು ಕರ್ನಾಟಕದ ರೇಷ್ಮೆ ಪಟ್ಟಣ ಎಂದು ಕರೆಯಲಾಗುತ್ತದೆ? A Kolar, B Ramanagara, C Mandya, D Belagavi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಮನಗರ. ಆರನೆಯ ಪ್ರಶ್ನೆ, ಭಾರತದ ರಾಷ್ಟ್ರಗೀತೆಯನ್ನು ಎಷ್ಟು ಸಮಯದಲ್ಲಿ ಹಾಡಬೇಕು? ಎ ನಲವತ್ತ ಎಂಟು ಸೆಕೆಂಡ್ಗಳು, ಬಿ ಅರವತ್ತು ಸೆಕೆಂಡ್ಗಳು, ಸಿ ನಲವತ್ತ ಆರು ಸೆಕೆಂಡ್ಗಳು, ಡಿ ಐವತ್ತ್ಮೂರು ಸೆಕೆಂಡ್ಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನಲವತ್ತೆಂಟು ಸೆಕೆಂಡ್. ಏಳನೆಯ ಪ್ರಶ್ನೆ, ಹಲ್ಲುಗಳು ಯಾವುದರಿಂದ ಮಾಡಲ್ಪಟ್ಟಿವೆ? ಎ ಮೂಳೆಗಳಿಂದ, ಬಿ ಕೆರಟಿನ್ ಅಂಶದಿಂದ, ಸಿ ದಂತದ್ರವ್ಯ ಮತ್ತು ದಂತ ಕವಚದಿಂದ, ಡಿ ಈ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ದಂತದ್ರವ್ಯ ಮತ್ತು ದಂತಕವಚದಿಂದ. ಎಂಟನೆಯ ಪ್ರಶ್ನೆ, ಯಾವ ತರಕಾರಿ ತಿಂದರೆ ರಕ್ತ ಸ್ವಚ್ಛವಾಗುತ್ತದೆ? ಎ ಪಾಲಕ್ ಸೊಪ್ಪು, ಬಿ ಹಾಗಲಕಾಯಿ, ಸಿ ಕುಂಬಳಕಾಯಿ, ಡಿ ಹೂಕೋಸು.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹಾಗಲಕಾಯಿ. ಒಂಬತ್ತನೆಯ ಪ್ರಶ್ನೆ, ಆರೋಗ್ಯವಂತ ಮಾನವನ ಕಣ್ಣು ಎಷ್ಟು ದೂರ ನೋಡಬಲ್ಲದು? ಎ ಇಪ್ಪತ್ತ ಐದು ಕಿಲೋಮೀಟರ್, ಬಿ ಮೂವತ್ತು ಕಿಲೋಮೀಟರ್, ಸಿ ಹತ್ತು ಕಿಲೋಮೀಟರ್, ಡಿ ಐದು ಕಿಲೋಮೀಟರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತೈದು ಕಿಲೋಮೀಟರ್. ಹತ್ತನೆಯ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಯಾವ ಹಣ್ಣು ತಿಂದರೆ ತುಂಬ ಅಪಾಯಕಾರಿ? ಎ ಮಾವಿನ ಹಣ್ಣು, ಬಿ ದ್ರಾಕ್ಷಿ, ಸಿ ಸಪೋಟ ಹಣ್ಣು, ಡಿ ಪಪಾಯ ಹಣ್ಣು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದ್ರಾಕ್ಷಿ. ಹನ್ನೊಂದನೆಯ ಪ್ರಶ್ನೆ, ಸಂಭೋಗದ ನಂತರ ಶಕ್ತಿಯನ್ನು ಮರಳಿ ಪಡೆಯಲು ಇದನ್ನು ಸೇವಿಸಿ. ಎ ಬಾದಾಮ್ ಹಾಲು, ಬಿ ಬಾಳೆಹಣ್ಣು, ಸಿ ಚಾಕ್ಲೇಟ್ಸ್ಗಳು, ಡಿ ಮೊಸರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಾದಾಮ್ ಹಾಲು ಮತ್ತು ಆಪ್ಷನ್ ಬಿ ಬಾಳೆಹಣ್ಣು.